ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಹೊರಟಿದ್ದೀನಿ ನನ್ನ ವೈಫ್ ಊರಿಗೆ. ಅವ್ರ ಊರಲ್ಲೇನೋ ಹಬ್ಬ ಇತ್ತು, ತೇರಿತ್ತು ಅಂತ. ಅವ್ರು ಆಲ್ರೆಡಿ 2-3 ದಿವಸ ಮುಂಚೆನೇ ಹೋಗಿದ್ದರು. ನಾನು 2 ದಿನ ಆದಮೇಲೆ ಹೋಗ್ತಾಯಿದ್ದೀನಿ. ಈ ಬೆಂಗಳೂರಲ್ಲಿ ಎಷ್ಟು ಟ್ರಾಫಿಕ್ ಇದೆ ಅಂದರೆ, ನಾನು ಜಸ್ಟ್ 20 ಕಿಲೋಮೀಟರ್ ಟ್ರಾವೆಲ್ ಮಾಡೋದಕ್ಕೆ ಮೆಜೆಸ್ಟಿಕ್ಕಿಗೆ ಆಲ್ಮೋಸ್ಟ್ 2.5 ಗಂಟೆ ಆಯಿತು ಗುರು. ಅಷ್ಟು ಟ್ರಾಫಿಕ್ ಮಧ್ಯೆ ಫೈನಲಿ ನಾನು ಮೆಜೆಸ್ಟಿಕ್ ತಲುಪಿದೆ. ಅಲ್ಲೇ ಒಂದು ಹೋಟೆಲಲ್ಲಿ ಪಲಾವ್ ಕೂಡ ತಿನ್ಕೊಂಡು ನಾನು ಬಸ್ ಹತ್ತೋಣ ಅಂತ ಅಂದ್ಕೊಂಡೆ. ನೋಡಿ, ನಾನು ಊಟ ಮಾಡಿದ್ದಿದೆ ಹೋಟೆಲ್ ಐತಾಳ್ ಫಾಸ್ಟ್ ಫುಡ್ ಅಂತ. ತುಂಬಾ ಚೆನ್ನಾಗಿತ್ತು ಊಟ. ನಾನು ಮಾರ್ನಿಂಗ್ 6 ಗಂಟೆಗೆಲ್ಲ ಹೊಸಪೇಟೆ ತಲುಪಿದೆ. ಹೊಸಪೇಟೆ ತಲುಪಿ ಅಲ್ಲಿಂದ ಹಗರಿಬೊಮ್ಮನಹಳ್ಳಿ ಬಸ್ ಇಮಿಡಿಯೇಟಾಗಿ ಸಿಕ್ತು ನನಗೆ. ಇಷ್ಟು ಚಳಿ ಮಧ್ಯೆ ಏನಾದರೂ ಒಂದು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟೊತ್ತಾಗಲೇ ಅಲ್ಲಿ ಒಂದು ಹೋಟೆಲ್ ಓಪನ್ ಇತ್ತು. ಅಷ್ಟು ಬೇಗ ನಾನು ಹೋಟೆಲ್ ಓಪನ್ ಇರಲ್ಲ ಅಂದ್ಕೊಂಡೆ, ಬಟ್ ಅಲ್ಲೊಂದು ಹೋಟೆಲ್ ಓಪನ್ ಇತ್ತು. ಅಲ್ಲೋಗಿ ನಾನು 4 ಇಡ್ಲಿ ತೊಗೊಂಡೆ. ಗುರು, ಈ ಚಳಿಗೆ ಬಿಸಿ ಬಿಸಿ ಇಡ್ಲಿ ಸಾಂಬಾರು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಅದರಲ್ಲೂ ಹಳ್ಳಿ ಸೈಡ್ ಅಂತೂ ಕೊಡ್ತಾರೆ ಇವರು ಟೇಸ್ಟು, ತಿಂತಾಯಿದ್ರೆ ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿತ್ತು. ಟೇಸ್ಟ್ ಸಿಂಪಲ್ ಆಗಿರುತ್ತೆ, ಆದರೂ ನಿಮಗೆ ಇಷ್ಟ ಆಗುತ್ತೆ. ಟಿಫನ್ನ ಮುಗಿಸ್ಕೊಂಡು ನಾನು ನಂದಿಪುರ ಬಸ್ ಹತ್ತಿದೆ. ಯಾರೆಲ್ಲ ಈ ನಂದಿಪುರದಿಂದ ಆಗಲಿ ಹಗರಿಬೊಮ್ಮನಹಳ್ಳಿ ಕಡೆಯಿಂದ ಆಗಲಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಊರಿನ ಜಾತ್ರೆ ಹೇಗಿದೆ ಅಂತ ನಾನಿವತ್ತು ತೋರ್ಸೋಕೆ ಹೋಗ್ತಾ ಇದ್ದೀನಿ. ಫೈನಲಿ ನಂದಿಪುರನೂ ಬಂದಾಯಿತು. ಮಾರ್ನಿಂಗ್ ಮಾರ್ನಿಂಗ್ ಹಳ್ಳಿ ವಾತಾವರಣನೇ ಚಂದ ಗುರು. ನೋಡಿ, ಎತ್ತುಗಳನ್ನೆಲ್ಲ ತೊಳ್ಕೊಂಡು ಹಾಲು ಹಾಕ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಕೋವಿಡ್ ಟೈಮಲ್ಲಿ 2 ವರ್ಷ ಹಳ್ಳೀಲಿ ಇದ್ದಿದ್ದರಿಂದ ಹಳ್ಳಿ ಜೀವನಕ್ಕೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದೆ ಅಂದರೆ ಆ ದಿನ ಮತ್ತೆ ಬರಲ್ಲ. ಊರೊಳಗಡೆ ಎಂಟ್ರಿ ಆಗಿ ನೋಡ್ತಿದ್ದಂಗೆ ಅಲ್ಲಿ ಸ್ಕೂಲ್ ಮುಂದೆ ಆಲ್ರೆಡಿ ತೇರೆಲ್ಲ ರೆಡಿ ಆಗಿದೆ. ಇನ್ನೇನು ಸಾಯಂಕಾಲ ತೇರು ಎಳೆಯೋದೊಂದೇ ಬಾಕಿ. ನೋಡಿ, ಇದೇ ನಮ್ಮ ಅತ್ತೆ ಮನೆ. ಹೊರಗಡೆಯಿಂದ ಚಿಕ್ಕದಾಗಿ ಕಾಣುತ್ತೆ, ಬಟ್ ಮನೆ ಒಳಗಡೆ ತುಂಬ ಚೆನ್ನಾಗಿದೆ. ಒಬ್ಬರು ಸ್ಪೆಷಲ್ ವ್ಯಕ್ತಿನ ಪರಿಚಯ ಮಾಡಿಸ್ತೀನಿ ನೋಡಿ ಇವಾಗ. ನೋಡಿ, ಇವಳೇ ಡುಮ್ಮಿ. ನಾನು ಇವಳನ್ನ ನೋಡಿ ಆಲ್ಮೋಸ್ಟ್ 2.5 ವರ್ಷ ಆಯಿತು. ಈಗಲೂ ನಾನು ಹೋಗಿ ಡುಮ್ಮಿ ಅಂತ ಕರೆದ್ರೆ ಎಷ್ಟು ಖುಷಿಯಾಗಿ ಓಡ್ ಬರ್ತಾಳೆ. ಅದಕ್ಕೆ ಅಲ್ವಾ ಅಣ್ಣವ್ರು ಹೇಳಿರೋದು, ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನ ಅದಕ್ಕಿಂತ ಕೀಳು ಅಂತ. ಈ ಡುಮ್ಮಿ ನನಗೆ ಸಿಕ್ಕಿದ್ದೇ ಒಂದು ರೋಚಕವಾದ ಕತೆ ಅದು. ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಅದನ್ನು ಶೇರ್ ಮಾಡೇ ಮಾಡ್ತೀನಿ. ನಾನು ನನ್ನ ವೈಫ್ಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇವಳನ್ನ ಗಿಫ್ಟಾಗಿ ಕೊಟ್ಟಿದ್ದು. ಈಗಲೂ ಕೂಡ ಅವ್ರ ಊರಲ್ಲೇ ಇರ್ತಾಳೆ. ಅವರ ಮಾವಂದ್ರ ಹೊಲನೆಲ್ಲ ಕಾಯ್ಕೊಂಡು, ಅವರ ದಾಳಂಬ್ರಿ ತೋಟ ಇದೆ, ಅದನ್ನು ಕಾಯ್ಕೊಂಡು ಅಲ್ಲೇ ಇರ್ತಾಳೆ. ನನಗಂತೂ ನೋಡಿ ಇವಳನ್ನ ತುಂಬ ಖುಷಿಯಾಗೋಯ್ತು.
ಅಷ್ಟರಲ್ಲಾಗಲೇ ನಮ್ಮ ಬಾಸ್ ಕೂಡ ಎದ್ದಿದ್ರು. ನಮ್ಮ ಬಾಸ್ನ ಕೂಡ ನೋಡಿ 2 ದಿನ ಆಗೋಗಿತ್ತು. ಎದ್ದಿದ ತಕ್ಷಣ ಓಡೋಡಿ ಬಂದ ನನ್ನ ಹತ್ರ. ನನ್ನ ಮಗಳು ಕೂಡ ತುಂಬ ಖುಷಿ ಪಡ್ತಾಯಿದ್ಲು. ಸೊ ಇವಾಗ ನಾನು ಮೇಯ್ನ್ ಬಂದಿದ್ದೆ ಈ ಉದ್ದೇಶಕ್ಕಾಗಿ. ಸೊ ಜಾತ್ರೆ ಟೈಮು, ತೇರು ಎಳೆಯೋ ಟೈಮು. ಅದಕ್ಕಿಂತ ಮುಂಚೆ ಊರಿನವರೆಲ್ಲ ಏನೋ ಫಂಕ್ಷನ್ ಅಂತ ಮಾಡ್ತಾಯಿದ್ರು. ಅಂದರೆ ಆ ಜಾತ್ರೆಗೆ ಎಷ್ಟು ಖರ್ಚಾಗಿದೆ, ಯಾರೆಲ್ಲ ದಾನಿಗಳು ಎಷ್ಟು ಕೊಟ್ಟಿದ್ದಾರೆ, ಅದ್ರದ್ದೆಲ್ಲ ಲೆಕ್ಕಾಚಾರ ಹೇಳಿ ಊರ ಜನಗಳ ಮುಂದೆನೇ ಎಲ್ಲ ಓಪನ್ ಆಗಿ ಹೇಳ್ತಾರೆ ಅವರು, ಯಾರ್ಯಾರು ಎಷ್ಟು ಖರ್ಚು ಮಾಡಿದ್ದಾರೆ ಏನು ಅಂತೆಲ್ಲ. ಸೊ ಆ ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಫೈನಲಿ ತೇರು ಕೂಡ ಹೊರಟು. ತೇರಿಗೆ ಬಾಳೆಹಣ್ಣು ಎಸಿತಾರೆ ಗುರು. ಆ ಕಡೆ ಈ ಕಡೆಯಿಂದ ಬರ್ತಾ ಎಲ್ಲಿಂದ ಬರುತ್ತೆ ಗೊತ್ತಾಗಲ್ಲ. ತುಂಬ ಹುಷಾರಾಗಿರ್ಬೇಕಾಗುತ್ತೆ ಈ ಟೈಮಲ್ಲಿ, ಯಾಕೆಂದರೆ ಮಕ್ಕಳು ಕೂಡ ಇರ್ತಾರೆ ಜೊತೇಲಿ. ಆ ಬರೋ ಫೋರ್ಸ್ಗೆ ಬಾಳೆಹಣ್ಣು ಮುಖಕ್ಕೇನಾದ್ರು ಬಿದ್ದರೆ ಮಕ್ಕಳಿಗೆ ತುಂಬ ಏಟಾಗುತ್ತೆ. ಹಳ್ಳಿಯಲ್ಲಿ ನಡೆಯೋ ಹಬ್ಬ ನೋಡೋಕ್ಕೆ ಒಂಥರ ಚಂದ ಗುರು. ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ ಈ ರೀತಿ ಹಬ್ಬನ ಆಚರಿಸ್ತಾ ಇದ್ರೆ ಅದರಲ್ಲಿರೋ ಖುಷಿನೇ ಬೇರೆ. ಸೊ ಕೊನೆಯದಾಗಿ ಹಬ್ಬ ಎಲ್ಲ ಮುಗೀತು, ತೇರು ಕೂಡ ಹೊರಟಾಯಿತು. ನಾವು ಕೂಡ ಅಲ್ಲೇ ಇದ್ದಂತಹ ಸಂತೆಯನ್ನು ನೋಡಿಕೊಂಡು, ಜಾತ್ರೆಯಲ್ಲಿ ಹಾಕಿದ್ದಂಥ ಸ್ಟಾಲ್ಗಳನ್ನ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ಜಾತ್ರೆಯ ಆಚರಣೆ. ನಾನು ಮತ್ತೆ ಯಾವುದಾದ್ರೂ ವೀಡಿಯೋದಲ್ಲಿ ವ್ಲಾಗ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.